ನಮಸ್ತೆ ಎಲ್ಲರಿಗೂ, ನವರಾತ್ರಿ ಶುಭಾಶಯಗಳು. ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನವರಾತ್ರಿ ಪ್ರಯುಕ್ತ ನಾನು ಇವತ್ತೊಂದು ದೇವಿ ಚಂದ್ರಘಂಟ ದೇವಿಯ ಅರ್ಥ, ಮಹತ್ವ ಮತ್ತು ಪ್ರಯೋಜನಗಳ ಬಗ್ಗೆ ಹೇಳ್ತಾ ಇದ್ದೆ. ಅದನ್ನು ವಿಡಿಯೋದಲ್ಲಿ ನೋಡಿ, ಸಂಪೂರ್ಣವಾಗಿ ನೋಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಅಂದರೆ ಈ ದೇವಿಯ ಅರ್ಥ, ಮಹತ್ವ ಮತ್ತು ಪ್ರಯೋಜನಗಳು ಏನಂತ ಗೊತ್ತಾಗುತ್ತೆ. ದೇವಿ ಚಂದ್ರಘಂಟ ಮಂತ್ರ ಅರ್ಥ, ಮಹತ್ವ ಮತ್ತು ಪ್ರಯೋಜನಗಳು. ದೇವಿ ಚಂದ್ರಘಂಟ ಮಾತಾ ಪಾರ್ವತಿ ಅಥವಾ ದುರ್ಗಾ ದೇವತೆಯ ರೂಪಗಳಲ್ಲಿ ಒಂದಾಗಿದ್ದು, ನವರಾತ್ರಿಯ ಮೂರನೇ ದಿನದಂದು ವ್ಯಾಪಕವಾಗಿ ಪೂಜಿಸಲ್ಪಡುತ್ತಾಳೆ. ಈ ರೂಪದಲ್ಲಿ ದೇವಿ ದುರ್ಗಾವನ್ನು ಪೂಜಿಸುವವರು ಜೀವನದಲ್ಲಿ ಶಾಶ್ವತ ಸಂತೋಷ ಮತ್ತು ಯಶಸ್ಸನ್ನು ಪಡೆಯುತ್ತಾರೆ. ಅವರು ಜೀವನದ ಪ್ರತಿಯೊಂದು ಸಮಸ್ಯೆಯನ್ನು ನಿಭಾಯಿಸಲು ಶಕ್ತಿ ಮತ್ತು ಶಕ್ತಿಯನ್ನು ಪಡೆಯುತ್ತಾರೆ. ಅವಳು ಮಣಿಪುರ ಚಕ್ರದ ದೇವತೆಯಾಗಿದ್ದು, ಇದು ನೌಕಾಪಡೆಯಲ್ಲಿದೆ ಮತ್ತು ಸೂರ್ಯನಿಂದ ಆಳಲ್ಪಡುತ್ತದೆ. ದುರ್ಗಾದೇವಿಯನ್ನು ಸ್ತ್ರೀ ಶಕ್ತಿ ಎಂದು ಪರಿಗಣಿಸಲಾಗುತ್ತದೆ. ಬ್ರಹ್ಮಾಂಡದ ತಾಯಿ, ವಿಶ್ವದಲ್ಲಿರುವ ಎಲ್ಲ ವಸ್ತುಗಳ ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶಕ್ಕೆ ಅವಳು ಕಾರಣಳು. ಯುಗ ಯುಗಗಳಿಂದ ಅವಳನ್ನು ನಿಜವಾದ ಶಕ್ತಿ ಮತ್ತು ಪರಮಾತ್ಮ ಎಂದು ನೋಡಲಾಗಿದೆ ಮತ್ತು ಯಜುರ್ವೇದ, ವಾಜಸನೇಯಿ ಸಂಹಿತ ಮತ್ತು ತೈತ್ತರೀಯ ಬ್ರಾಹ್ಮಣದಂತಹ ಅನೇಕ ಹಿಂದೂ ಧರ್ಮ ಗ್ರಂಥಗಳಲ್ಲಿ ಅವಳನ್ನು ಉಲ್ಲೇಖಿಸಲಾಗಿದೆ. ಮಾ ದುರ್ಗಾ ಮಾತಾ ಪಾರ್ವತಿಯ ಅಭಿವ್ಯಕ್ತಿಯಾಗಿದ್ದು, ಲಕ್ಷ್ಮೀ ದೇವತೆ, ಸರಸ್ವತಿ ದೇವತೆ ಮತ್ತು ಕಾಳಿ ದೇವಿಯ ಸಂಯೋಜಿತ ಶಕ್ತಿಯನ್ನು ಹೊಂದಿದ್ದಾಳೆ. ಮಾ ಚಂದ್ರಘಂಟಾ ಮಾ ದುರ್ಗಾಳ ಶಾಂತ ಮತ್ತು ಶಾಂತಿಯುತ ರೂಪವಾಗಿದ್ದು, ಅವಳಿಗೆ ಸಮರ್ಪಿತವಾದ ಮಂತ್ರಗಳು ಆಂತರಿಕ ಮತ್ತು ಬಾಹ್ಯ ನಕಾರಾತ್ಮಕ ಶಕ್ತಿಗಳ ವಿರುದ್ಧ ರಕ್ಷಣೆ ನೀಡುತ್ತದೆ. ದೇವಿ ಚಂದ್ರಘಂಟ ಜಗತ್ತಿನಲ್ಲಿ ಶಿಸ್ತು ಮತ್ತು ನ್ಯಾಯವನ್ನು ಸ್ಥಾಪಿಸಿದ್ದಾಳೆಂದು ನಂಬಲಾಗಿದೆ. ಆಕೆಯ ವಾಹನವು ಸಿಂಹವಾಗಿದ್ದು, ಇದು ಧರ್ಮವನ್ನು ಪ್ರತಿನಿಧಿಸುತ್ತದೆ ಮತ್ತು ಚಿನ್ನದ ಬಣ್ಣದ ದೇಹವನ್ನು ಹೊಂದಿದೆ. ಆಕೆಯ 10 ಕೈಗಳಲ್ಲಿ 8 ಕೈಗಳಲ್ಲಿ ಅವಳು ವಿಭಿನ್ನ ವಸ್ತುಗಳನ್ನು ಪ್ರತಿನಿಧಿಸುವ ಆಯುಧಗಳನ್ನು ಹಿಡಿದಿದ್ದಾಳೆ ಮತ್ತು ಉಳಿದ 2 ಕೈಗಳು ಭಕ್ತರಿಗೆ ಆಶೀರ್ವಾದ ಮತ್ತು ವರಗಳನ್ನು ನೀಡಲು ಮತ್ತು ಯಾವುದೇ ಹಾನಿಯನ್ನು ತಡೆಯಲು ಅವಳು ಹಣೆಯ ಮಧ್ಯಭಾಗದಲ್ಲಿ ಎಲ್ಲವನ್ನೂ ನೋಡುವ ಮೂರನೇ ಕಣ್ಣನ್ನು ಹೊಂದಿದ್ದಾಳೆ. ದೇವಿ ಚಂದ್ರಘಂಟಾ ಪರಮ ಸಂತೋಷ ಮತ್ತು ತೃಪ್ತಿಯ ಪ್ರತಿನಿಧಿ. ಅವಳು ತನ್ನ ಭಕ್ತರಲ್ಲಿ ಜ್ಞಾನ, ಶಾಂತಿ ಮತ್ತು ಪ್ರಶಾಂತತೆಯನ್ನು ಸುರಿಸುತ್ತಾಳೆ ಮತ್ತು ಬೆಳದಿಂಗಳ ರಾತ್ರಿಯಲ್ಲಿ ಸೌಮ್ಯವಾದ ತಂಗಾಳಿಯಂತೆ ಅವರಿಗೆ ತೃಪ್ತಿಯ ಭಾವನೆಯನ್ನು ನೀಡುತ್ತಾಳೆ. ದೇವಿ ಚಂದ್ರಘಂಟ ಒಳಗಿನಿಂದ ದುಃಖವನ್ನು ತೆಗೆದುಹಾಕುತ್ತಾಳೆ ಮತ್ತು ಯಾವುದೇ ಯುದ್ಧವನ್ನು ಹೋರಾಡಬಲ್ಲ ಆತ್ಮವಿಶ್ವಾಸದ ವ್ಯಕ್ತಿಯನ್ನು ಹೊರತರುತ್ತಾಳೆ.
ದೇವಿ ಚಂದ್ರಘಂಟ ಮಂತ್ರ ಅವರು ಹೇಗೆ ಸಹಾಯ ಮಾಡುತ್ತಾರೆ ಅಂದರೆ, ಶುಕ್ರಗ್ರಹವು ದೇವಿ ಚಂದ್ರಘಂಟನಿಂದ ಆಳಲ್ಪಡುತ್ತದೆ ಮತ್ತು ಜ್ಯೋತಿಷ್ಯ ಪ್ರಕಾರ ದೇವಿ ಚಂದ್ರಘಂಟವನ್ನು ಪೂಜಿಸುವುದು ಮತ್ತು ಅವಳಿಗೆ ಅರ್ಪಿಸಲಾದ ಮಂತ್ರಗಳನ್ನು ಪಠಿಸುವುದರಿಂದ ಕುಟುಂಬ, ಸಂತೋಷ ಮತ್ತು ತೃಪ್ತಿಯ ಅಂಶಗಳಲ್ಲಿ ಎಲ್ಲ ರೀತಿಯ ಅದೃಷ್ಟ ಬರುತ್ತದೆ. ಚಂದ್ರಘಂಟ ಮಂತ್ರಗಳು ಕುಟುಂಬ ಜೀವನಕ್ಕೆ ಹಾನಿ ಮಾಡುವ ಅಡೆತಡೆಗಳನ್ನು ತೆಗೆದುಹಾಕುವತ್ತ ಹೆಚ್ಚು ಗಮನ ಹರಿಸುತ್ತವೆ ಮತ್ತು ಆರಾಮದಾಯಕ ಜೀವನವನ್ನು ಸ್ಥಾಪಿಸಲು ಹೆಣಗಾಡುತ್ತಿರುವವರು ಕೆಲಸದಲ್ಲಿ ಮತ್ತು ಸಾಮಾಜಿಕವಾಗಿ ಉತ್ತಮ ಸ್ಥಾನವನ್ನು ಪಡೆಯಲು ಸಹಾಯ ಮಾಡಲು ಈ ಮಂತ್ರವನ್ನು ಪಠಿಸಬೇಕು. ಚಂದ್ರಘಂಟ ಮಂತ್ರವನ್ನು ಪಠಿಸುವುದರಿಂದ ಸಾಧಕರಿಗೆ ಎಂದಿಗೂ ಸಂಪತ್ತು ಮತ್ತು ಸಮೃದ್ಧಿಯ ಕೊರತೆ ಇರುವುದಿಲ್ಲ. ಅವರ ಆರೋಗ್ಯ ಯಾವಾಗಲೂ ಉತ್ತಮವಾಗಿರುತ್ತದೆ ಮತ್ತು ಅವರು ಯಾವುದೇ ಸಮಸ್ಯೆಗಳನ್ನು ಎದುರಿಸಬೇಕಾಗಿಲ್ಲ ಮತ್ತು ಅವರು ಐಷಾರಾಮಿ ಜೀವನವನ್ನು ಹೊಂದಿರುತ್ತಾರೆ. ಅವರ ಮನೆಯಲ್ಲಿ ಆಹಾರಕ್ಕಾಗಿ ಎಂದಿಗೂ ಬಿಕ್ಕಟ್ಟು ಇರುವುದಿಲ್ಲ. ದೇವಿ ಚಂದ್ರಘಂಟ ಮಂತ್ರವನ್ನು ಪಠಿಸುವುದು ಹೇಗೆಂದರೆ, ನವರಾತ್ರಿಯ ಮೂರನೇ ರಾತ್ರಿ ಭಕ್ತರು ಪವಿತ್ರ ಪೂಜೆಯನ್ನು ಮಾಡುವ ಮೂಲಕ ದೇವಿ ಚಂದ್ರಗುಪ್ತನನ್ನು ಪೂಜಿಸಲು ಪ್ರಾರಂಭಿಸಿದರು. ದೇವಿ ಚಂದ್ರಘಂಟ ದಶಭುಜ ಅಂದರೆ ಅವಳಿಗೆ 10 ಕೈಗಳಿವೆ. ಪ್ರತಿಯೊಂದು ಒಂದು ನಿರ್ದಿಷ್ಟ ವಸ್ತುವನ್ನು ಹಿಡಿದಿರುತ್ತದೆ. ಆಳವಿಲ್ಲದ ಪ್ಯಾನ್ ಬಳಸಿ ಪೂಜೆಯನ್ನು ಮಾಡಿ ಪ್ಯಾನ್ ಅನ್ನು 3 ಪದರಗಳ ಮಣ್ಣು ಮತ್ತು ಸಪ್ತಧಾನ್ಯ ಹಾಗೂ ನವಧಾನ್ಯದಿಂದ ತುಂಬಿಸಿ, ಧಾನ್ಯಗಳಿಗೆ ತೇವಾಂಶ ತರಲು ಸ್ವಲ್ಪ ನೀರು ಸಿಂಪಡಿಸಿ, ಪವಿತ್ರ ಗಂಗಾಜಲ, ಸುಪರಿ, ಕೆಲವು ನಾಣ್ಯಗಳು, ಅಕ್ಷತೆ ಮತ್ತು ದ್ರವದಿಂದ ಕಲಶವನ್ನು ತಯಾರಿಸಿ ಅವುಗಳನ್ನು ಕಲಶದ ಬುಡದಲ್ಲಿ ಇರಿಸಿ, ನಂತರ 5 ಎಲೆಗಳ ಮಾವಿನ ಮರದ ಕೊಂಬೆಗಳನ್ನು ಇರಿಸಿ ಮತ್ತು ಅದನ್ನು ಕಲಶಗಳೊಂದಿಗೆ ಇರಿಸಿ, ಅದರ ಮೇಲೆ ತೆಂಗಿನಕಾಯಿಯನ್ನು ಇರಿಸಿ, ಚಂದ್ರಘಂಟ ಮಾತೆಯ ಪೂಜೆಗೆ ಬಳಸಬೇಕಾದ ಹೂವುಗಳು, ಮಲ್ಲಿಗೆ. ದೇವಿ ಚಂದ್ರಘಂಟ ಮಂತ್ರವನ್ನು ಪಠಿಸಲು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ನಂತರ ದುರ್ಗೆಯ ವಿಗ್ರಹ ಅಥವಾ ಚಿತ್ರದ ಮುಂದೆ ಕುಳಿತು ಮಂತ್ರಗಳನ್ನು ಪಠಿಸಬೇಕು. ಪ್ರಮುಖ ದೇವಿ ಚಂದ್ರಘಂಟ ಮಂತ್ರಗಳು. ಚಂದ್ರಘಂಟ ಮಂತ್ರ. ದೇವಿ ಚಂದ್ರಘಂಟಾ ದೇವಿ ಪಾರ್ವತಿಯ ವಿವಾಹಿತ ರೂಪ. ಶಿವನನ್ನು ಮದುವೆಯಾದ ನಂತರ ಅವಳು ಅರ್ಧಚಂದ್ರನ ಆಕಾರದ ಬಿಂದಿಯಿಂದ ಹಣೆಯನ್ನು ಅಲಂಕರಿಸಲು ಪ್ರಾರಂಭಿಸಿದಳು. ಅಂದಿನಿಂದ ಪಾರ್ವತಿ ದೇವಿಗೆ ದೇವಿ ಚಂದ್ರಘಂಟ ಎಂಬ ಹೆಸರು ಬಂದಿತು. ಪಾರ್ವತಿ ದೇವಿಯು ಈ ನಿರ್ದಿಷ್ಟ ರೂಪವು ತನ್ನ ಭಕ್ತರ ಕಲ್ಯಾಣದ ಕಡೆಗೆ ಹೆಚ್ಚು ಒಲವು ತೋರುತ್ತದೆ, ಹೆಚ್ಚು ನಿಗ್ರಹ ಮತ್ತು ಶಾಂತಿಯುತ ಸ್ವಭಾವವನ್ನು ಹೊಂದಿರುತ್ತದೆ. ಆದರೆ ಅವಳು ಯಾವಾಗಲೂ ಯುದ್ಧಕ್ಕೆ ಸಿದ್ಧಳಾಗಿರುತ್ತಾಳೆ. ಪ್ರಪಂಚದ ದುಷ್ಟಶಕ್ತಿಗಳ ವಿರುದ್ಧ ಹೋರಾಡುತ್ತಾಳೆ. ತನ್ನ 10 ಕೈಗಳು ನಿರ್ದಿಷ್ಟವಾದುದನ್ನು ಪ್ರತಿನಿಧಿಸುವ ವಿವಿಧ ಆಯುಧಗಳನ್ನು ಹಿಡಿದಿರುತ್ತವೆ. ಅವಳ ಹಣೆಯ ಮೇಲಿನ ಚಂದ್ರಘಂಟದ ಆಕಾರವು ಎಲ್ಲ ರೀತಿಯ ಆತ್ಮಗಳನ್ನು ಅವಳ ಭಕ್ತರ ಜೀವನದಿಂದ ಹೊರಹಾಕುತ್ತದೆ ಎಂದು ನಂಬಲಾಗಿದೆ. ಚಂದ್ರಘಂಟಾ ಮಂತ್ರ ಹೇಗಿದೆ ಅಂದರೆ, ಓಂ ದೇವಿ ಚಂದ್ರಘಂಟಾಯ ನಮಃ, ಓಂ ದೇವಿ ಚಂದ್ರಘಂಟಾಯ ನಮಃ. ಚಂದ್ರಘಂಟಾ ಮಂತ್ರ ಪಠಣದಿಂದಾಗುವ ಪ್ರಯೋಜನಗಳು ಯಾವುವೆಂದರೆ, ದೇವಿ ಚಂದ್ರಘಂಟಾ ಪಾರ್ವತಿಯ ವಿವಾಹಿತ ರೂಪ ಎಂದು ನಂಬಲಾಗಿದೆ. ಆದ್ದರಿಂದ ಅವಳನ್ನು ಭಕ್ತಿಯಿಂದ ಪೂಜಿಸುವುದರಿಂದ ಭಕ್ತರ ಜೀವನಕ್ಕೆ ಅದೃಷ್ಟ ಮತ್ತು ಸಮೃದ್ಧಿ ಬರುತ್ತದೆ. ನವರಾತ್ರಿಯ ಮೂರನೇ ರಾತ್ರಿ ಮಂತ್ರಗಳನ್ನು ಪಠಿಸುವುದು ಬಹಳ ಶುಭಕರ, ಏಕೆಂದರೆ ಆ ಸಮಯದಲ್ಲಿ ನಮ್ಮ ದೇಹದ ಗಮನ ಮಣಿಪುರ ಚಕ್ರ ಇರುವ ನೌಕಾಭಾಗದ ಕಡೆಗೆ ಹೋಗುತ್ತದೆ. ಇದು ನಮ್ಮ ದೇಹವನ್ನು ಆಧ್ಯಾತ್ಮಿಕವಾಗಿ ದೇವಿಯ ಕಡೆಗೆ ಮತ್ತು ಅವಳ ಆಶೀರ್ವಾದದ ಕಡೆಗೆ ಒಲವು ತೋರುವಂತೆ ಮಾಡುತ್ತದೆ. ಈ ಮಂತ್ರದ ಪದಗಳ ಉಚ್ಚಾರಣೆಯಿಂದ ಯಾವುದೇ ಆತ್ಮ ಅಥವಾ ದುಷ್ಟ ಉದ್ದೇಶಗಳು ನಕಾರಾತ್ಮಕ ಶಕ್ತಿಯೊಂದಿಗೆ ಹಿಮ್ಮೆಟ್ಟಿಸಲ್ಪಡುತ್ತದೆ ಮತ್ತು ನಿವಾರಣೆಯಾಗುತ್ತದೆ ಎಂದು ನಂಬಲಾಗಿದೆ. ಚಂದ್ರಘಂಟಾ ಧ್ಯಾನ ಮಂತ್ರ. ಶಿವನನ್ನು ಮದುವೆಯಾಗುವಂತೆ ಮನವೊಲಿಸಲು ಪಾರ್ವತಿ ದೇವಿಯು ಹಲವು ಹೋರಾಟಗಳನ್ನು ಎದುರಿಸಬೇಕಾಯಿತು ಎಂದು ನಂಬಲಾಗಿದೆ. ಆದರೆ ಶಿವನು ತನ್ನ ಮೊದಲ ಪತ್ನಿಯಾದ ದೇವಿ ಸತಿಯ ಮರಣದ ನಂತರ ಬ್ರಹ್ಮಚರ್ಯವನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಮತ್ತು ಎಂದಿಗೂ ಮದುವೆಯಾಗುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದ್ದನು. ದೇವಿ ಪಾರ್ವತಿಯು ತಾನು ಸತಿಯ ಅವತಾರ ಎಂದು ಭಗವಂತನಿಗೆ ಮನವರಿಕೆ ಮಾಡಿಕೊಳ್ಳಲು ತನ್ನ ಕೈಲಾದಷ್ಟು ಪ್ರಯತ್ನಿಸಿದನು ಮತ್ತು ದೀರ್ಘಾವಧಿಯ ಹೋರಾಟ ಮತ್ತು ತಪಸ್ಸಿನ ನಂತರ ಶಿವನು ಅಂತಿಮವಾಗಿ ಅವಳನ್ನು ಮದುವೆಯಾಗಲು ಒಪ್ಪಿಕೊಂಡನು. ಇತರ ಕೆಲವು ದೇವರುಗಳೊಂದಿಗೆ ಪಾರ್ವತಿಯ ತಂದೆ ಮತ್ತು ಹಿಮಾಲಯದ ಅಧಿಪತಿಯಾದ ರಾಜ ಹಿಮವತನ ಅರಮನೆಗೆ ಬಂದಾಗ ಶಿವನು ತನ್ನ ಅತ್ಯಂತ ಉಗ್ರರೂಪವನ್ನು ಪ್ರದರ್ಶಿಸಿದನು. ಅದು ಪಾರ್ವತಿ ತಾಯಿಯ ಮೇನಾವತಿಯನ್ನು ಹೆದರಿಸಿತು ಮತ್ತು ಅವಳು ಮೂರ್ಛೆ ಹೋದಳು. ನಂತರ ಪಾರ್ವತಿ ದೇವಿ ಚಂದ್ರಘಂಟ ರೂಪವನ್ನು ತೆಗೆದುಕೊಂಡಳು. ಇದು ಶಿವ ಸೇರಿದಂತೆ ಅಲ್ಲಿದ್ದ ಎಲ್ಲ ದೇವರುಗಳನ್ನು ಬೆಚ್ಚಿಬೀಳಿಸಿತು. ಅವಳು ಶಿವನನ್ನು ತನ್ನ ಶಾಂತ ಮತ್ತು ಆಕರ್ಷಕ ರೂಪಕ್ಕೆ ಮರಳುವಂತೆ ಪ್ರಾರ್ಥಿಸಿದಳು. ಶಿವನು ಅವಳ ಅವಶ್ಯಕತೆಗಳನ್ನು ಪಾಲಿಸಿದನು ಮತ್ತು ಅವನ ಆಕರ್ಷಕ ಮತ್ತು ಆಹ್ಲಾದಕರ ರೂಪಕ್ಕೆ ಬದಲಾದನು. ಇದು ಮಾತಾ ಮೇನಾವತಿಯನ್ನು ಸಂತೋಷಪಡಿಸಿತು ಮತ್ತು ಮದುವೆಯೂ ನಡೆಯಿತು. ಚಂದ್ರಘಂಟಾ ಧ್ಯಾನ ಮಂತ್ರ. ಪ್ರವರಾರೂಢ ಚಂಡಕೋಪ್ರಸ್ತ್ರಕಾರ್ಯ ಪ್ರಸಾದಂ ತನುತೆ ಮಹಾಯಂ ಚಂದ್ರಘಂಟೇತಿ ಪಿಂಡಯ ಪ್ರವರಾರೂಢ ಚಂಡಕೋಪಾಸ್ತ್ರೈಕರತ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. ಚಂದ್ರಘಂಟಾ ಧ್ಯಾನ ಮಂತ್ರವನ್ನು ಪಠಿಸುವುದರಿಂದ ಆಗುವ ಪ್ರಯೋಜನಗಳು. ಚಂದ್ರಘಂಟಾ ಮಂತ್ರವನ್ನು ಪಠಿಸುವವರಲ್ಲಿ ದೂರದೃಷ್ಟಿ ಮತ್ತು ನಾಯಕತ್ವದ ಗುಣಗಳು ಬೆಳೆಯುತ್ತವೆ. ಈ ಮಂತ್ರವನ್ನು ನಿಯಮಿತವಾಗಿ ಜಪಿಸುವುದರಿಂದ ಸಾಧಕನ ಪಾಪಗಳು ಸುಟ್ಟು ಹೋಗುತ್ತವೆ ಮತ್ತು ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಇದು ಸಂತೋಷದಿಂದ ತುಂಬಿದ ಸಮೃದ್ಧ ಜೀವನಕ್ಕೆ ದಾರಿ ಮಾಡಿಕೊಡುತ್ತದೆ. ದೇವಿ ಚಂದ್ರಘಂಟ ತನ್ನ ಭಕ್ತರಿಗಾಗಿ ಯುದ್ಧಕ್ಕೆ ಹೋಗಲು ಯಾವಾಗಲೂ ಸಿದ್ಧಳಾಗಿರುತ್ತಾಳೆ. ಈ ಮಂತ್ರವನ್ನು ಪಠಿಸುವುದರಿಂದ ಭಕ್ತರಿಗೆ ಎಲ್ಲ ಸಮಯದಲ್ಲೂ ದೇವಿಯ ಆಶೀರ್ವಾದ ಮತ್ತು ರಕ್ಷಣೆ ದೊರೆಯುತ್ತದೆ.
ದೇವಿ ಚಂದ್ರಘಂಟ ಮಂತ್ರಗಳನ್ನು ಪಠಿಸುವುದರಿಂದಾಗುವ ಒಟ್ಟಾರೆ ಪ್ರಯೋಜನಗಳು ಏನೆಂದರೆ, ದೇವಿ ಚಂದ್ರಘಂಟ ತನ್ನ ಭಕ್ತರಿಗಾಗಿ ಯುದ್ಧಕ್ಕೆ ಹೋಗಲು ಯಾವಾಗಲೂ ಸಿದ್ಧಳಾಗಿರುತ್ತಾಳೆ. ಈ ಮಂತ್ರವನ್ನು ಪಠಿಸುವುದರಿಂದ ಭಕ್ತರಿಗೆ ಎಲ್ಲ ಸಮಯದಲ್ಲೂ ದೇವಿಯ ಆಶೀರ್ವಾದ ಮತ್ತು ರಕ್ಷಣೆ ದೊರೆಯುತ್ತದೆ. ದೇವಿ ಚಂದ್ರಘಂಟ ಪಾರ್ವತಿಯ ವಿವಾಹಿತ ರೂಪ ಎಂದು ನಂಬಲಾಗಿದೆ. ಆದ್ದರಿಂದ ಅವಳನ್ನು ಭಕ್ತಿಯಿಂದ ಪೂಜಿಸುವುದರಿಂದ ಭಕ್ತರ ಜೀವನಕ್ಕೆ ಅದೃಷ್ಟ ಮತ್ತು ಸಮೃದ್ಧಿ ಬರುತ್ತದೆ. ನವರಾತ್ರಿಯ ಮೂರನೇ ರಾತ್ರಿ ಮಂತ್ರಗಳನ್ನು ಪಠಿಸುವುದು ಬಹಳ ಶುಭಕರ, ಏಕೆಂದರೆ ಆ ಸಮಯದಲ್ಲಿ ನಮ್ಮ ದೇಹದ ಗಮನ ಮಣಿಪುರ ಚಕ್ರ ಇರುವ ನೌಕಾಭಾಗದ ಕಡೆಗೆ ಹೋಗುತ್ತದೆ. ಇದು ನಮ್ಮ ದೇಹವನ್ನು ಆಧ್ಯಾತ್ಮಿಕವಾಗಿ ದೇವಿಯ ಕಡೆಗೆ ಮತ್ತು ಅವಳ ಆಶೀರ್ವಾದದ ಕಡೆಗೆ ಒಲವು ತೋರುವಂತೆ ಮಾಡುತ್ತದೆ. ಚಂದ್ರಘಂಟ ಮಂತ್ರವನ್ನು ಪಠಿಸುವವರಲ್ಲಿ ದೂರದೃಷ್ಟಿ ಮತ್ತು ನಾಯಕತ್ವದ ಗುಣಗಳು ಬೆಳೆಯುತ್ತವೆ. ಈ ಎಲ್ಲ ವಿಷಯಗಳು ಚಂದ್ರಘಂಟಾ ದೇವಿಯ ಮಹತ್ವ, ಮಂತ್ರ, ಅರ್ಥ, ಪ್ರಯೋಜನಗಳಾಗಿತ್ತು. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.